ಸರ್, ಮೂಲತಃ ನಮ್ಮ ಶ್ರಮ ಅನ್ನೋದು ತಾಯಿ ಗೊತ್ತು.
ಹ್ಞೂ
ಯಾಕಂದರೆ ನಾವು ಮನುಷ್ಯರನ್ನ ಒಪ್ಸೋದಕ್ಕಾಗಲ್ಲ.
ಹ್ಞೂ ಕರೆಕ್ಟು,
ಮನುಷ್ಯರಿಗೆ ನಾವು ಏನೇ ಹೇಳಿದ್ರು ಅದಕ್ಕೆ ಇನ್ನೊಂದು ಕ್ವಶನ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಆದರೆ ತಾಯಿಗೆ ಗೊತ್ತು ಆ ಕಾಲದಲ್ಲಿ ಈ ಜಾಗ ಹಿಂಗಿತ್ತು, ಮತ್ತು ಇಲ್ಲಿ ಸಂದರ್ಭಗಳು ಏನೇನು ನಡೀತು.
ಹ್ಞೂ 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 ಹ್ಞೂ
ಈ ತಾಯಿನ ಒಂದು ಅಭಿವೃದ್ಧಿ ಪಡಿಸೋದಕ್ಕೆ ನಮ್ಮ ತಂದೆಯವರು ಸ್ವಂತ ಮನೆ ಮಾರಿದ್ದಾರೆ.
ಓ ಓಕೆ.
ಸ್ವಂತ ಮನೆ ಮಾರಿ ಈ ದೇವಸ್ಥಾನನ ಕಟ್ಟಿ ಇಷ್ಟು ಮಟ್ಟಿಗೆ ಇವತ್ತು ಅಭಿವೃದ್ಧಿ ಒಂದು ಕಾರ್ಯಗಳು ತಾಯಿ ನಡೆಸ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಇದು ಹೆಂಗೆ ಅಂದರೆ, ನಾವು ಯಾರೇ ಒಂದು ಮನೆ ಬಾಗಿಲಿಗೆ ಹೋಗಿ ಐದು ರೂಪಾಯಿ ನಾವು ಚಂದ ವಸೂಲಿ ಮಾಡಿದವರಲ್ಲ.
ಹ್ಞೂ
ನಿಮ್ಮಂಥ ಭಕ್ತಾದಿಗಳು ಇಲ್ಲಿ ಬಂದು ದೇವಸ್ಥಾನದಲ್ಲಿ ನೀವು ಹಾಕುವಂಥ ತಟ್ಟೆ ಕಾಸು ಆಗ್ಬೋದು, ನೀವು ಒಡಿಸುವಂಥ ತಡೆ ಆಗ್ಬೋದು, ನೀವು ತಗೊಳ್ಳೋಂಥ ಲಾಡು ಪ್ರಸಾದ ಆಗ್ಬೋದು, ಇವೆಲ್ಲ ಏನು ನಮ್ಗೆ ಉಳಿಯುತ್ತೋ ಆ ಲಾಭನ ಸೇರಿಸಿ ನಾವಿಲ್ಲಿ ಇವತ್ತು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಮ್ಮ ಕುಟುಂಬನೇ ಈ ಒಂದು ಕ್ಷೇತ್ರಕ್ಕೆ ಅನಾದಿ ಕಾಲದಿಂದಲೂ ಸೇವೆ ಸಲ್ಲಿಸ್ಕೊಂಡು ತಾಯಿಯ ಒಂದು ಸನ್ನಿಧಾನದಲ್ಲಿ ನಮ್ಮ ಕಾಲ ಕಳೆದು.
ಹ್ಞೂ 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 ಈಗ ಎಕ್ಸಾಮ್ ನಾನು ಜಸ್ಟ್ ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ. ಈಗ ಮನೆ ಮಾರಿದ ಮೇಲೆ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರನೇ ಆ ದುಡ್ಡನ್ನು ಖರ್ಚು ಮಾಡಿದ್ದಾ?
ಖಂಡಿತವಾಗ್ಲು ನಮ್ಮ ತಂದೆಯವರಿಗೆ ಎಲ್ಲ ಅಣ್ಣ ತಮ್ಮದಿರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಕೊಟ್ಟು ಉಳಿದಂಥ ಸ ಅಷ್ಟು ದುಡ್ಡನ್ನ ಅಮ್ಮನವರ ಒಂದು ದೇವಸ್ಥಾನ ಕಟ್ಟೋದು ಕಟ್ಟೋದಕ್ಕೇನೆ ನಮ್ಮ ತಂದೆಯವರು ಉಪಯೋಗಿಸಿ, ಜೊತೆಗೆ ಕೈ ಸಾಲಗಳು.
ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ನಮಗೆ ಬೆಂಗಳೂರಿನಲ್ಲಿ ನಾವು ಯಾವುದೋ ಆಸ್ತಿ ಮಾಡಿದವರಲ್ಲ ಆ ಕಾಲದಲ್ಲಿ.
ಹ್ಞೂ
ಆವಾಗ ನಮಗೆ ಯಾವುದೇ ಒಂದು ಬ್ಯಾಂಕ್ ಲೋನ್ ಸಿಗ್ತಾ ಇಲ್ಲ, ಯಾವುದೇ ಒಂದು ಕೈ ಸಾಲಗಳು ಕೊಡ್ತಾ ಇಲ್ಲ.
ಹ್ಞೂ
ಯಾರನ್ನೇ ಕೇಳಿದ್ರು ಏನಾರು ಆಧಾರ ಕೊಡಿ ಅನ್ನೋರು.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ನಾವು ಈ ದೇವಸ್ಥಾನ ಆಧಾರ ಮಾಡೋಕ್ಕಾಗಲ್ಲ, ಯಾಕಂದರೆ ಈ ದೇವಸ್ಥಾನ ನಮ್ಮದಲ್ಲ, ತಾಯಿದು.
ಬಟ್ಟು ಜನಗಳು ಏನಂತಾರೆ ಅಂತಂದರೆ, ತಾಯಿ ಕೇ ನಾಸ್ತಿಕರು, ಸ್ಪೆಷಲಿ ವೀಕ್ಷಕರು ಮತ್ತು ನಾಸ್ತಿಕರು ಕೇಳೋ ಪ್ರಶ್ನೆ ಏನು ಅಂತಂದರೆ, ತಾಯಿ ಏನು ಡಿಮ್ಯಾಂಡ್ ಮಾಡಿಲ್ಲಲ್ಲ ನನಗೆ ಉತ್ಸವ ಮಾಡು, ಟೆಂಪಲ್ ಕಟ್ಟು, ದೇವಸ್ಥಾನ ಕಟ್ಟು, ಈ ಥರದ್ದು ಏನು ಕೇಳೋದಿಲ್ವಲ್ಲ, ನೀವು ಯಾಕೆ ಮಾಡ್ತೀರಿ ಅನ್ನೋದು ಒಂದು ಪ್ರಶ್ನೆ ಇದೆ.
ಇವತ್ತಿಗೂ ಸಹ ತಾಯಿ ಹೆಸರಲ್ಲಿದೆ.
ನಿಮ್ಮ ಅಭಿಪ್ರಾಯ ಏನು?
ಸರ್, ಅನಾದಿ ಕಾಲದಿಂದ ನಮ್ಮ ಹಿಂದೂ ಸಂಸ್ಕೃತಿ ಧರ್ಮಗಳೇನಿದೆ ಅಂದರೆ, ಆಚರಣೆಗಳು ಯಾಕೆ ಮಾಡ್ತೀವಿ ಅಂದರೆ ಇಂಥ ನಾಸ್ತಿಕರನ್ನ ಆಸ್ತಿಕರನ್ನ ಮಾಡೋದಕ್ಕೇನೆ ಇಂಥ ಆಚರಣೆಗಳು ಮಾಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಒಬ್ಬ ಮನುಷ್ಯನಲ್ಲಿ ಅವನು ತಾನೇ ನಾನು ದೊಡ್ಡವನು ದೇವರಿಗಿಂತ ಅನ್ನೋದು ಭಾವನೆ ಇರುತ್ತಲ್ಲ, ಅದನ್ನ ಅಡಗಿಸೋದಕ್ಕೋಸ್ಕರ ದೇವಸ್ಥಾನಗಳು, ಮಠ ಮಾನ್ಯಗಳನ್ನ ಅನಾದಿ ಕಾಲದಿಂದ ಪೂರ್ವಜರು ಮಾಡಿ ಅವರಿಗೆ ದಾರಿ ತಪ್ಪದನ್ನ ದಾರಿ ದಿಕ್ಕು ಬರಲಿ ಅಂತೇಳಿ ಈ ಒಂದು ದಿಕ್ಕನ್ನ ತೋರಿಸಿದ್ದಾರೆ.
ಹ್ಞೂ ಎಸ್. ಹ್ಞೂ ಹ್ಞೂ
ಇದರಿಂದ ನಮಗೆ ಮನಸ್ಸು, ನೀವು ಇವತ್ತು ಡಾಕ್ಟರ್ ಹತ್ರ ಹೋದ್ರೆ ಏನು ಹೇಳ್ತಾರೆ, ಮೆಡಿಕೇಶನ್ ಮಾಡಿ ಅಂತಾರೆ.
ಹ್ಞೂ
ಮೆಡಿಕೇಶನ್ ಕಂಡಿಡಿದವರು ಯಾರು?
ಹ್ಞೂ
ಮೆಡಿಟೇಷನ್ ಕಂಡಿಡಿದವರು ಪೂರ್ವಜರು.
ಹ್ಞೂ
ಅದು ನಮ್ಮ ಋಷಿಮುನಿಗಳೇ ಕಂಡಿಡಿದಿದ್ದು.
ಹ್ಞೂ
ಅವರು ತಪಸ್ ಮಾಡೋದು, ಧ್ಯಾನ ಮಾಡಿ ಅವ್ರು ಪಡೆದಂಥ ಜ್ಞಾನಗಳನ್ನ ಇವತ್ತು ಮೆಡಿಟೇಷನ್ ಅಂತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.